ನಾನು ಮೊದಲು ಚೈಲ್ಡ್ ಆರ್ಟಿಸ್ಟ್ ಮಾಡಿ ಹೀರೋಯಿನ್ ಎಲ್ಲ ಮಾಡಿದ್ದೆ. ಅದಾದಮೇಲೆ ಮ್ಯಾರೇಜ್ ಆದಮೇಲೆ ಗ್ಯಾಪ್ ಆಗಿತ್ತು. ನಿನ್ನಂಥ ಕಲಾವಿದರು ಮನೇಲಿ ಕುತ್ಕೊಳ್ಬಾರ್ದು ಅಂತ ಹೇಳ್ಬಿಟ್ಟು ಮತ್ತೆ ರೀ ಎಂಟ್ರಿ ಮಾಡಿಸಿದ್ದೆ ನನಗೆ ಅವರು. ಅವ್ರು ರೀ ಎಂಟ್ರಿ ಮಾಡಿಸಿದ್ಮೇಲೆ ಹದಿನೈದು ವರ್ಷ ಒಂದು ದಿನಾನೂ ಪುರ್ಸೊತ್ತಿಲ್ಲದೆ ನಾನು ಬ್ಯುಸಿ ಆಗಿಬಿಟ್ಟೆ. ಸೊ ನಂದೆಲ್ಲ ಆಲ್ಮೋಸ್ಟ್ ಔಟ್ಡೋರ್ ಇರೋದ್ರಿಂದ ಪಾಪ ಅವರು ನನ್ನ ಫಿಲಮಲ್ಲಿ ಆ್ಯಕ್ಟ್ ಮಾಡೋಕ್ಕಾಗಿಲ್ಲ ಅನ್ನೋದೊಂದು ಬೇಜಾರಿದೆ ನನಗೆ. ಅವ್ರು ಇದ್ದಾರೆ, ನೋಡ್ತಾ ಇದ್ದಾರೆ ಅನ್ನೋ ಮೈಂಡಲ್ಲೇ ಇದ್ದೀನಿ, ಅವ್ರು ಬದುಕಿದ್ದಾರೆ ಅನ್ನೋ ಮೈಂಡಲ್ಲೇ ಇದ್ದೀನಿ. ಅವ್ರು ನಮ್ಗೆ ಎಲ್ಲರಿಗೂ ಆಶೀರ್ವಾದ ಮಾಡೇ ಮಾಡ್ತಾರೆ ಅನ್ನೋ ಒಂದು ಇದರಲ್ಲಿದ್ದೀನಿ ನಾನು.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat kannada, ನಾನು Yashwant. So bank Janardhan sir ಅವರ ಒಂದಷ್ಟು ವಿಚಾರಗಳ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ಸೊ ಇವತ್ತು ನನ್ನ ಜೊತೆ ನಿರ್ಮಾಪಕಿ ನಟಿ Rathnamala ಅವರಿದ್ದಾರೆ, ಮಾತಾಡ್ಸ್ತಾ ಹೋಗ್ತೀನಿ. ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೀನಿ.
ಹಿರಿಯ ನಟ, ತುಂಬ ಎಂಟರ್ಟೈನ್ ಮಾಡಿದಂಥ ನಟ, ಸಾಕಷ್ಟು ಜನರ ನಗುವಿನ ಹಂಚಿದಂಥ ನಟ. ಸೊ ಅವ್ರನ್ನ ನಾವು ಇವತ್ತು ಕಳ್ಕೊಂಡಿದ್ದೀವಿ. ಸೊ ನಿಮ್ಮ ಅವರ ಒಂದು ಒಡನಾಟ ಬಗ್ಗೆ ಮಾತನಾಡೋದು.
ಆ್ಯಕ್ಚುಲಿ Bank Janardhan ಅವರು ಎಲ್ರಿಗೂ ನಮ್ಮ ಇಂಡಸ್ಟ್ರೀಲಿ ಪಪ್ಪ ಪಪ್ಪ ಅಂತಲೇ ಫೇಮಸ್ ಆಗಿದ್ದರು. ಅಂದರೆ ಅವರಷ್ಟು ಪ್ರೀತಿನ ಎಲ್ಲ ಕಲಾವಿದರಿಗೂ ಕೊಡ್ತಾಯಿದ್ರು. ಅವ್ರಿಗೆ ಕಲಾವಿದರನ್ನ ಗುರುತಿಸೋದು ಅನ್ನೋದು ತುಂಬ ಇಂಪಾರ್ಟೆಂಟಾಗಿ ತೊಗೊಳ್ತಿದ್ರು. ಬೇರೆ ಹೊಸ್ದಾಗಿ ಯಾರಾದರೂ ಬಂದ್ರೂ ಅವ್ರಿಗೊಂದು ಪ್ರೋತ್ಸಾಹ ಕೊಡೋದು, ಆ ಥರ ಎಲ್ಲ ಒಳ್ಳೆ ಗುಣಗಳಿತ್ತು ಅವ್ರ ಹತ್ರ. ನಾನು ಮೊದಲು ಚೈಲ್ಡ್ ಆರ್ಟಿಸ್ಟ್ ಮಾಡಿ ಹೀರೋಯಿನ್ ಎಲ್ಲ ಮಾಡಿದ್ದೆ. ಅದಾದಮೇಲೆ ಮ್ಯಾರೇಜ್ ಆದಮೇಲೆ ಗ್ಯಾಪ್ ಆಗಿತ್ತು. ಗ್ಯಾಪ್ ಆದಾಗ ಹೀಗೆ ಒಂದು ಮ್ಯಾರೇಜಲ್ಲಿ ನನ್ನನ್ನು ನೋಡಿದ್ರು. ನೋಡಿಬಿಟ್ಟು, ಅಲ್ಲ ಪುಟ್ಟ, ನೀನು ಮನೆಯಲ್ಲೇ ಇದ್ಕೊಂಡು ಏನು ಮಾಡ್ತೀಯಾ, ಒಳ್ಳೆ ಕಲಾವಿದೆ, ಮತ್ತೆ ಬಂದು ನೀನು ಆ್ಯಕ್ಟ್ ಮಾಡು ಅಂಥೇಳಿ ಕೇಳಿದ್ರು. ಸೊ ಅವರು ಮತ್ತು ಕರಿಬಸವಯ್ಯ ಇಬ್ಬರು ಬಿಡಲಿಲ್ಲ. ಇಲ್ಲ, ನಿನ್ನಂಥ ಕಲಾವಿದರು ಮನೇಲಿ ಕೂತ್ಕೊಳ್ಬಾರ್ದು ಅಂತ ಹೇಳ್ಬಿಟ್ಟು ಮತ್ತೆ ರೀ ಎಂಟ್ರಿ ಮಾಡಿಸಿದ್ದೆ ನನಗೆ ಅವರು. ಅದಾದಮೇಲೆ ಸುಮಾರು ಸತತವಾಗಿ ಅವ್ರು ರೀ ಎಂಟ್ರಿ ಮಾಡಿಸಿದ್ಮೇಲೆ ಹದಿನೈದು ವರ್ಷ ಒಂದು ದಿನಾನೂ ಪುರ್ಸೊತ್ತಿಲ್ಲದೆ ನಾನು ಬ್ಯುಸಿ ಆಗಿಬಿಟ್ಟೆ. ಸೊ ಅದಕ್ಕೆ ಕಾರಣ ಅವರು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಅಕಸ್ಮಾತ್ ಅವರು ನಿಮ್ಮನ್ನು ನೋಡಿ ಮತ್ತೆ ಕರೀಲಿಲ್ಲ ಅಂದಿದ್ರೆ ಬಹುಶಃ ನೀವು ಸ್ಕ್ರೀನ್ ಮೇಲೆ ಮತ್ತೆ ಕಾಣಿಸ್ಕೊಳ್ತಾ ಇರಲಿಲ್ಲ ಅಂತ ಅನ್ಸ್ತಾ ಹೌದಾ?
ಹೌದು, ಖಂಡಿತ. ನಮ್ಮ ಮನೇಲೇ ಹೌಸ್ ವೈಫ್ ಥರ ಇದ್ಬಿಡೋಣ ಅನ್ನೋ ಒಂದು ಇದರಲ್ಲಿದ್ದೆ. ಬಟ್ ನನ್ನಲ್ಲಿರೋ ಕಲೆನ ಅವ್ರು ಗುರುತಿಸಿ ನನ್ನ ಸಣ್ಣ ಹುಡುಗಿಂದ ನೋಡಿದ್ರಲ್ಲ, ಸೊ ಹಾಗಾಗಿ ನೀನು ಮನೇಲಿ ಕೂತ್ಕೊಳ್ಳೋ ಅಂಥವಳಲ್ಲ, ನೀನು ಮತ್ತೆ ಆ್ಯಕ್ಟ್ ಮಾಡಲೇಬೇಕು ಅಂತ ಫೋರ್ಸ್ ಮಾಡಿದ್ರು. ಆ್ಯಕ್ಚುಲಿ ಫೋರ್ಸ್ ಮಾಡಿ ಕರ್ಕೊಂಡು ಬಂದಿದ್ದೆ ನನ್ನ Bank Janardhan ಅಂಕಲು ಮತ್ತು ಕರಿಬಸವಯ್ಯ.
ಅದಾದಮೇಲೆ ಯಾವ ಥರ ಆಪರ್ಚುನಿಟಿ ಸ್ಟಾರ್ಟ್ ಆಯ್ತು ನಿಮಗೆ?
ಅದಾದಮೇಲೆ ಅದೇ ಬಾರ್ಡರ್ ಅನ್ನೋ ಫಿಲಮಲ್ಲಿ ನಾನು ಮತ್ತು ಜನಾರ್ದನ್ ಅವರು ಆ್ಯಕ್ಟ್ ಮಾಡಿದ್ವಿ. ನನಗೆ ಅಪ್ಪನ ರೋಲ್ ಮಾಡಿದ್ರು, ತಂದೆ ಇರೋ ಪಾತ್ರ ಮಾಡಿದ್ರು. ಕರಿಬಸಯ್ಯವರು ಕಾಂಬಿನೇಷನ್ನು ಕಾಮಿಡಿ ಮಾಡಿದ್ವಿ. ಕಾಮಿಡಿ ಮಾಡಿದ್ಮೇಲೆ ಉದಯ ಟಿ ವಿಲಿ ಕಿಲಕಿಲ ಅಂತ ಒಂದು ಸೀರಿಯಲ್ಲು, ಅದರಲ್ಲಿ ಮೇಜರು ಹೀರೋ ಹೀರೋಯಿನ್ನು ಅಪ್ಪಾಜಿನೂ ನಾನೇ, ಕಿಲಕಿಲ ಅಂತ ಕಾಮಿಡಿ ಸೀರಿಯಲ್. ಸೊ ಅದನ್ನು ಮಾಡ್ತಾ ಮಾಡ್ತಾ ಹಾಗೆ one by one by one by ಚಾನ್ಸ್ಗಳೆಲ್ಲ ಸುಮಾರು ಸೀರಿಯಲ್ಗಳಲ್ಲಿ ಮಾಂಗಲ್ಯ ಕಮಿಟ್ ಆದೆ. ಅದಾದಮೇಲೆ ಹಾಗೆ ಕಂಟಿನ್ಯೂ ಎಲ್ಲ ಟಿ ವಿನಲ್ಲೂ ನನಗೆ ಒಳ್ಳೊಳ್ಳೆ ಆಫರ್ಸು, ಬ್ಯುಸಿಯೆಸ್ಟ್ ಆರ್ಟಿಸ್ಟ್ ಆದೆ. ಆಮೇಲೆ
ಈಗ ಸ್ಕ್ರೀನ್ ಮೇಲೆ ನಿಮ್ಮ ಕಾಂಬಿನೇಷನ್ ಎಲ್ಲ ನೋಡಿದಾಗ ನಾವೆಲ್ಲ ನಗ್ತಾ ಇರ್ತೀವಿ, ಖುಷಿ ಪಡ್ತೀವಿ. ಸೊ ಆಫ್ the screen ಅಂತ ಅಂದಾಗ ನಿಮ್ಮ ಅವರ ನಡುವೆ ಆದಂಥ ಮಾತುಕತೆಗಳೇನಿರ್ತಾ ಇತ್ತು, ಏನೇನೆಲ್ಲ ಮಾತಾಡ್ತಾ ಇದ್ರಿ?
ಅವ್ರಿಗೆ ಒಂಥರ ಮಗು ಸ್ವಭಾವ ಅವ್ರದ್ದು ಆ್ಯಕ್ಚುಲಿ. ತುಂಬ ನಗೋದು ನಗಿಸೋದು ಆ ಬುದ್ಧಿ ಮೊದಲಿಂದನೂ ಇತ್ತು ಅವ್ರಿಗೆ. ಆನ್ ಸ್ಕ್ರೀನಲ್ಲದೆ ಆಫ್ ಸ್ಕ್ರೀನಲ್ಲೂ ಅಷ್ಟೇ ಪ್ರತಿಯೊಬ್ಬರನ್ನೂ ನಗಿಸೋರು ಅವರು. ಅವ್ರ ಸ್ಟುಡಿಯೋಗೆ ಹೋಗ್ತಿದ್ದೆ ನಾನು, ಗುರು ಅಂತ ಅವ್ರ ಮಗ. ನಮ್ಮ ಫಿಲಮ್ಮು ಸಾಹಸಿ ಮಕ್ಕಳು ಮತ್ತು ಅವಳು ಮತ್ತು ಪ್ರಕೃತಿ ಅಲ್ಲೇ ಟೋಟಲ್ ಎಡಿಟಿಂಗು ಡಬ್ಬಿಂಗು ಎಲ್ಲ ಮಾಡಿಸಿದ್ದು ಅದೇ ಸ್ಟುಡಿಯೋದಲ್ಲೇ. ನಾನು ಅಲ್ಲಿ ಹೋಗಿ ವರ್ಕ್ ಮಾಡಬೇಕಾದ್ರೆ ಅಪ್ಪಾಜಿ ಬರೋರು, ಬಂದು ಪ್ರತಿಯೊಂದು ಸೀನ್ಗಳನ್ನು ನೋಡಿ ಹಿಂಗೆ ಹಿಂಗೆ ಅಂತೆಲ್ಲ ಕೂತ್ಕೊಂಡು ಎಡಿಟಿಂಗು ಡಬ್ಬಿಂಗೆಲ್ಲ ಮಗನಿಗೆ ಹೇಳಿ ಮಾಡಿಸಿ ತುಂಬ ಹೆಲ್ಪ್ ಮಾಡಿದ್ದಾರೆ. ಹಾಗಾಗಿ ನಮ್ಮ ಅವರ ಬಾಂಧವ್ಯ ತುಂಬ ಕ್ಲೋಸ್ ಆಗಿತ್ತು.
ಈಗ ಅವ್ರಿಗೆ ಸರ್ಜರಿ, ಈ ಹಿಂದೆನೂ ಒಂದ್ಸರಿ ಸರ್ಜರಿ ಆಗಿತ್ತಂತೆ. ಸೊ ಆಫ್ಟರ್ ಸರ್ಜರಿ ಅಂತ ಬಂದಾಗ ಅವ್ರ ಆರೋಗ್ಯದಲ್ಲಿ ಮತ್ತೇನಾದರೂ ಏರುಪೇರು ನೋಡಿದ್ರ, ಇಲ್ಲ ಅದೇ ಲವಲವಿಕೆ ನೋಡಿದ್ರ, ಆಮೇಲೆ ಆಪರ್ಚುನಿಟಿಗಳು ಸಿನಿಮಾ ಆ್ಯಕ್ಟ್ ಮಾಡಬೇಕು ಅಂತಂದಾಗ ಏನಾದರೂ ಸ್ವಲ್ಪ ಸ್ಟ್ರೆಸ್ ಗೀಸ್ ಏನಾದರೂ ಆಗ್ತಿತ್ತ?
ಅಂದರೆ ಅವರು ಅದನ್ನು ತೋರಿಸ್ಕೊಳ್ತಾ ಇರಲಿಲ್ಲ. ಅವ್ರ ನೋವು, ಪೇಷಂಟ್ ಅಂದಮೇಲೆ ಒಂದೊಂದು ಸಲ ನೋವು ಬರುತ್ತೆ ಹೋಗುತ್ತೆ, ಅದನ್ನು ಅವರು ತೋರಿಸ್ಕೊಳ್ತಾ ಇರಲಿಲ್ಲ, ನಗ್ತಾನೇ ಇರೋರು. ನನಗೆ ಒಂದು ಇಂಡಸ್ಟ್ರೀಲಿ ಪುನರ್ಜನ್ಮ ಕೊಟ್ಟವರು. ನನಗೆ ಸಂಕಟ ಏನು ಅಂತಂದರೆ, ಆ್ಯಕ್ಚುಲಿ ನಾನು ಸಂಡೇ ಗುರುಗೆ ಅವ್ರ ಮಗವ್ರಿಗೆ ಫೋನ್ ಮಾಡಿದ್ದೆ ಸಂಡೇ ನೈಟು, ಪಪ್ಪ ಹೇಗಿದ್ದಾರೆ ಅಂತ ಕೇಳಿದೆ. ಆಕ್ಸಿಜನ್ ಎಲ್ಲ ಕೊಟ್ಟಿದ್ದಾರೆ, ಇವಾಗ ಪರವಾಗಿಲ್ಲ ಅಂತಂದರು. ಸೊ ನನಗೆ ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಯಿತು, ಹ್ಞೂ ಪರವಾಗಿಲ್ಲ ಚೇತರಿಸ್ಕೊಳ್ತಾ ಇದ್ದಾರೆ ಅಂತ. ಡಿಸ್ಚಾರ್ಜ್ ಯಾವಾಗ ಮಾಡ್ತೀರಾ, ಮನೆಗೆ ಯಾವಾಗ ಕರ್ಕೊಂಡು ಬರ್ತೀರಾ, ನಾನು ಬಂದು ನೋಡಬೇಕು ಅಂದೆ. ಅವ್ರು ಇದ್ಕೊಂಡು ವಿಕ್ರಮ್ ಹಾಸ್ಪಿಟ್ಲೆಲ್ಲ ಇದ್ದಾರೆ, ನೀವು ಬಂದು ಬೇಕಾದ್ರೆ ನೋಡ್ಬೋದು ಅಂತಂದರು. ಸರಿ, ನಾನು ಬಿಡುವು ಮಾಡಿಕೊಂಡು ಫೋನ್ ಮಾಡ್ಕೊಂಡು ಬರ್ತೀನಿ ಗುರು ಅಂತ ಹೇಳಿದ್ದೆ. ಹೇಳಿದ್ದು ನಾನು ಆ್ಯಕ್ಚುಲಿ ಸಂಡೇ ನೈಟ್ ಈ ವಿಷಯ ಮಾತಾಡಿದ್ದು.
ಔಟ್ಡೋರ್ ಹೋದೆ ನಾನು. ನನಗೆ ಸರಿ ಬರೋಣ, ಒಂದು ಎರಡು ಮೂರು ದಿನದಲ್ಲಿ ಬಂದು ನೋಡ್ಬೋದಲ್ಲ, ಹಾಸ್ಪಿಟ್ಲಲ್ಲೇ ಇರ್ತಾರೋ ಅಥವಾ ಮನೇಲಿ ಇರ್ತಾರೋ ಹೋಗಿ ನೋಡೋಣ ಅನ್ನೋ ಒಂದು ಇಂಟೆನ್ಷನಲ್ಲಿದ್ದೆ. ಆದರೆ ಬೆಳಗ್ಗೆ ವಾಟ್ಸಪ್ ತೆಗೆದು ನೋಡ್ತೀನಿ, ಶಾಕ್ ಆಗೋಯ್ತು. ಏನಪ್ಪ ಇದು, ರಾತ್ರಿ ಎಲ್ಲ ನಾನು ಅವ್ರ ಮಗನ ಜೊತೆ ಮಾತಾಡಿ ಅಪ್ಪಾಜಿ ಹೇಗಿದ್ದಾರೆ ಅಂತೆಲ್ಲ ತಿಳ್ಕೊಂಡು ಬಂದು ನೋಡ್ತೀನಿ ಅಂತೆಲ್ಲ ಮಾತಾಡಿದ್ದೀನಿ. ನನಗೆ ಅದನ್ನು ಇನ್ನೂ ಅರಗಿಸ್ಕೊಳಕ್ಕೆ ಆಗ್ತಾಯಿಲ್ಲ. ಅದು ನಿಜನಾ, ಪಪ್ಪ ಇಲ್ವಾ ಈಗ? ಯಾಕಂದರೆ ನಾನು ಹೋಗೋಕ್ಕಾಗಿಲ್ಲ, ನೋಡೋದಕ್ಕಾಗಲಿಲ್ಲ, ಡೆತ್ ಹೋಗೋಕ್ಕಾಗಿಲ್ಲ, ಔಟ್ಡೋರು ಇದ್ದೆ. ಈಗಲೂ ಅದೇ ಅನ್ನಿಸ್ತಾ ಇದೆ, ಅವ್ರು ನಗ್ನಗ್ತಾ ಇರೋದೇ ಮರೆಯಲ್ಲಿದೆ ನನ್ನ ಕಣ್ಣಲ್ಲಿ ಇದಾಗ್ತಾಯಿದೆ. ಕಣ್ಮುಂದೆ ನಂಗೆ ಬರ್ತಿರೋದು ಅವ್ರ ಮಗ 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 ಅಂತಲೇ ಎಲ್ಲರನ್ನೂ ಮಾತಾಡ್ಸೋದು, ಬರೋ ಮಗ, ಕೂತ್ಕೊಳ್ಳೋ, ಊಟ ಮಾಡೋ, ಈ ಥರ ಅವ್ರು ಮಾತಾಡ್ತಿದ್ದಿದ್ದು ಅದು ಇಮ್ಯಾಜಿನೇಷನಲ್ಲೇ ಇದ್ದೀನಿ ಹೊರತು ನಾನು ಅವರು ಡೆತ್ತಾಗಿರೋದು ನನ್ನ ಕಣ್ಮುಂದೆ ಬರ್ತಾನೇ ಇಲ್ಲ ಇನ್ನೂ. ಯಾಕಂದರೆ ನಾನು ಅದೇ ಅಪ್ಪಾಜಿ ಇದ್ದಾರೆ, ಅವರ ಆಶೀರ್ವಾದ ನಮಗಿದೆ ಅಂತಲೇ ಮನಸ್ಸಲ್ಲಿದೆ. ಅದೇ ರೀತಿ ಅವ್ರ ಮನೆಯಲ್ಲಿ ಇರೋರಿಗೆಲ್ಲ ನಿಜವಾಗ್ಲೂ ಅದನ್ನು ಅರಗಿಸ್ಕೊಳ್ಳೋ ಶಕ್ತಿ ಕೊಡಲಿ ಅಂತಿದ್ದೀನಿ ದೇವರು. ಯಾಕೆಂದರೆ ನಮಗೇನೆ ಆಗ್ತಾಯಿಲ್ಲ, ಅಷ್ಟು ಪ್ರೀತಿ ಅವ್ರು ಕೊಡ್ತಿದ್ರು, ಕಲಾವಿದರಿಗೆ ಆಗಲಿ ಟೆಕ್ನಿಷಿಯನ್ಸ್ಗೆ ಆಗಲಿ ತುಂಬ ಪ್ರೀತಿ ಕೊಡ್ತಿದ್ರು ಅವರು. ಇನ್ನು ಮನೆಯವ್ರಿಗೆ ಎಷ್ಟು ಕಷ್ಟ ಆಗಿರುತ್ತೆ. ಅದರಲ್ಲೂ ಗುರು ಬಂದು ತುಂಬ ಕ್ಲೋಸು ನನಗೆ. ಅವರು ಇದನ್ನು ನಿಜವಾಗ್ಲೂ ಹೆಂಗೆ ತಡ್ಕೊಳ್ತಾ ಇದ್ದಾರೆ, ಅವ್ರಿಗೆ ನಿ ಫೋನ್ ಮಾಡೋಕ್ಕೂ ನಾನು ಯೋಚನೆ ಮಾಡ್ತಾಯಿದ್ದೀನಿ. ಆ ಪಪ್ಪ ಇಲ್ಲ ಅಂತ ನಾನು ಅವ್ರ ಹತ್ರ ಮಾತಾಡೋದಕ್ಕೂ ಇಷ್ಟಪಡ್ತಾಯಿಲ್ಲ, ಹಂಗಾಗ್ಬಿಟ್ಟಿದೆ. ಅವ್ರು ಇದ್ದಾರೆ ಎಲ್ಲೋ ನಮ್ಮನ್ನು ನಮಗೆಲ್ಲ ನೋಡ್ತಾ ಇದ್ದಾರೆ, ಆಶೀರ್ವಾದ ಮಾಡ್ತಿದ್ದಾರೆ ಅನ್ನೋ ಇದರಲ್ಲೇ ಇದ್ದೀನಿ ನಾನು.
ಕೊನೆ ಮೀಟ್ ಮಾಡಿದ್ದು ಯಾವಾಗ? ಯಾವಾಗ ಅವ್ರನ್ನ ಮಾತಾಡ್ಸಿ?
ನನ್ನ ಫಿಲಮ್ಮು ಎಡಿಟಿಂಗು ಡಬ್ಬಿಂಗೆಲ್ಲ ಆಗ್ತಿತ್ತಲ್ಲ, ಸ್ಟುಡಿಯೋಗೆ ಬಂದಿದ್ದರು.
ಎಷ್ಟು ದಿನ ಮುಂಚೆ?
ಸುಮಾರು ಆಗಿದೆ ಒಂದು ಹೆಚ್ಚು ಕಡಿಮೆ ನಾನು ಅವ್ರನ್ನ ನೋಡಿ ಒಂದು ಐದಾರು ತಿಂಗಳು ಮುಂಚೆ ಇರ್ಬೋದು ಅವಾಗ ನೋಡಿದ್ದಿದ್ದು ಅಷ್ಟೇ.
ಹೇಗಿತ್ತು ಹೆಲ್ತ್ ಅವಾಗ?
ಅವಾಗ ಪರವಾಗಿಲ್ಲ, ಬರ್ತಾಯಿದ್ರು, ನಗ್ತಾಯಿದ್ರು, ಕು ಮಾತಾಡ್ತಾಯಿದ್ರು, ಖುಷಿಯಾಗಿರ್ತಿದ್ರು, ಹೋಗ್ತಿದ್ರು.
ಹ್ಮ್
ಬಟ್ ಮಧ್ಯೆ ಮಧ್ಯೆ ಸ್ವಲ್ಪ ಅವ್ರಿಗೆ ಪ್ರಾಬ್ಲಮ್ ಆಗಿದ್ದಿದ್ದು. ಆ್ಯಕ್ಚುಲಿ ನನ್ನ ಫಿಲಮ್ ಸ್ವಂತ ಪಿಕ್ಚರ್ ಸಾಸಿ ಮಕ್ಕಳು ಮತ್ತು ಅವಳು ಮತ್ತು ಪ್ರಕೃತಿ ಟೈಮಲ್ಲಿ ಅವ್ರಿಗೆ ಫೋನ್ ಮಾಡಿದ್ದೆ. ಬಟ್ ಅದೇ ಟೈಮಲ್ಲಿ ಅವ್ರಿಗೆ ಹಾರ್ಟ್ ಪ್ರಾಬ್ಲಮ್ಮು ಆಗಿ ಸ್ವಲ್ಪ ಬರೋಕ್ಕೆ ಔಟ್ಡೋರ್ ಇತ್ತು ನನ್ನದು ಶೂಟಿಂಗು, ಔಟ್ಡೋರೆಲ್ಲ ಬರೋಕ್ಕಾಗಲ್ಲ ಮಗ, ಇಂಡೋರ್ ಇದ್ದಾಗ ಹೇಳು ಏನಾದರೂ ಮಾಡ್ತೀನಿ ಅಂತ ಹೇಳಿದರು. ಸೊ ನಂದೆಲ್ಲ ಆಲ್ಮೋಸ್ಟ್ ಔಟ್ಡೋರೇ ಇರೋದ್ರಿಂದ ಪಾಪ ಅವರು ನನ್ನ ಫಿಲಮಲ್ಲಿ ಆ್ಯಕ್ಟ್ ಮಾಡೋಕ್ಕಾಗಿಲ್ಲ ಅನ್ನೋದೊಂದು ಬೇಜಾರಿದೆ ನನಗೆ.
ಹ್ಮ್
ಯಾಕಂದರೆ ಅವ್ರ ಹೆಲ್ತ್ ಪ್ರಾಬ್ಲಮ್ ಇತ್ತಲ್ಲ, ಬರೋಕೆ ಆಗ್ತಾಯಿರಲಿಲ್ಲ ಪಾಪ ಅವ್ರಿಗೆ.
ಹ್ಮ್
ಆದರೂ ಟ್ರೈ ಮಾಡ್ತೀನಿ ಅಂದರೆ ನಮಗೊಂಥರ ಭಯ ಆಗೋದಲ್ಲ ಪಾಪ.
ಹ್ಮ್ ಹ್ಮ್ ಕರೆಕ್ಟ್.
ಅದಕ್ಕೆ ಬೇಡ ಪಾಪ ರಿಸ್ಕ್ ತಗೋಬೇಡಿ ಅಂತ ಹೇಳಿದ್ದೆ.
ಬಟ್ ಲಾಸ್ಟ್ ದಿನಗಳಲ್ಲಿ ಅವ್ರು ನೋಡಲಿಲ್ಲ ಅನ್ನೋ ಮಿಸ್ ಮಾಡ್ಕೋತಾ ಇದ್ದಾರೆ.
ತುಂಬ ನೋವಿದೆ ಅದು, ತುಂಬಾ ಒಂಥರ ಅದೇ ಹೇಳಿದ್ನಲ್ಲ, ಆ್ಯಕ್ಚುಲಿ ಎಲ್ಲ ಟಿ ವಿನಲ್ಲಿ ಅವ್ರದ್ದು ಫೇಸ್ ತೋರಿಸ್ತಾರೆ ಅಂದರೆ ಸಾಕು, ನಾನು ನೋಡ್ತಾಯಿಲ್ಲ. ಯಾಕಂದರೆ ನನಗೆ ಅವ್ರು ನಗ್ತಾ ಇದ್ದಿದ್ದು, ನಮ್ಮನ್ನು ಮಾತಾಡಿಸ್ತಾ ಇದ್ದಿದ್ದು ಅದೇ ನನ್ನ ಮೈಂಡಲ್ಲಿದೆ ಹೊರತು ಅವರ ಆ ಡೆತ್ತು ಇದನ್ನು ನನಗೆ ಇಮ್ಯಾಜ್ ಮಾಡ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ, ನಾನು ನೋಡೋಕ್ಕೂ ಆಗ್ತಾಯಿಲ್ಲ, ಇಷ್ಟನೂ ಪಡ್ತಿಲ್ಲ ನಾನು. ಅವ್ರು ಇದ್ದಾರೆ, ನೋಡ್ತಾ ಇದ್ದಾರೆ ಅನ್ನೋ ಮೈಂಡಲ್ಲೇ ಇದ್ದೀನಿ, ಅವ್ರು ಬದುಕಿದ್ದಾರೆ ಅನ್ನೋ ಮೈಂಡಲ್ಲೇ ಇದ್ದೀನಿ. ಅವ್ರು ನಮಗೆ ಎಲ್ಲರಿಗೂ ಆಶೀರ್ವಾದ ಮಾಡೇ ಮಾಡ್ತಾರೆ ಅನ್ನೋ ಒಂದು ಇದರಲ್ಲಿದ್ದೀನಿ ನಾನು.
ಎಸ್, ಒಬ್ಬ ದೊಡ್ಡ ಹಾಸ್ಯ ಕಲಾವಿದನ ನಾವು ಕಳ್ಕೊಂಡಿದ್ದೀವಿ. ಸೊ ನೀವು ಅವರೊಟ್ಟಿಗೆ ಸಿಕ್ಕ ಸಾಕಷ್ಟು ಕೆಲಸ ಮಾಡಿದಂಥವ್ರು, ಒಂದು ಒಳ್ಳೆಯ ಬಾಂಧವ್ಯ ಇದ್ದಂಥವ್ರು. ಕೊನೆ ಅವ್ರ ಬಗ್ಗೆ ನಿಮ್ಮ ಮಾತು.
ಇನ್ನೇನು ಹೇಳೋಕ್ಕಾಗತ್ತೆ, ಅಂಥ ಕಲಾವಿದರು ಮತ್ತೆ ಹುಟ್ಟಿ ಬರಬೇಕು. ನಮ್ಮ ಕನ್ನಡ ಇಂಡಸ್ಟ್ರೀಲಿ ಹಾಸ್ಯ ಕಲಾವಿದರು ನೋಡ್ತಾ ಇದ್ದೀರಲ್ಲ, ತುಂಬ ಜನ ಹೊರಟೋಗಿದ್ದಾರೆ. ಅಂಥ ಕಲಾವಿದರು ಮತ್ತೆ ಹುಟ್ಟಿ ಬರಲಿ ಅಂತ ದೇವ್ರ ಹತ್ರ ಕೇಳ್ಕೊಳ್ತೀನಿ. ಅವ್ರ ಮನೆಯವ್ರಿಗೆಲ್ರಿಗೂ ಆ ದುಃಖನ ಭರಿಸೋ ಶಕ್ತಿ ಆ ದೇವ್ರು ಕೊಡಲಿ ಅಂತ ಕೇಳ್ಕೊಳ್ತೀನಿ ಅಷ್ಟೇ. ಮಿಸ್ you ಪಾಪ, ತುಂಬಾ ನೋವಾಗುತ್ತೆ. ಅವರ ಆಶೀರ್ವಾದ ನಮಗೆಲ್ಲರಿಗೂ ಇರಲಿ. ಎಲ್ಲ ಕಲಾವಿದ್ರಿಗೂ ಟೆಕ್ ಟೆಕ್ನಿಷಿಯನ್ಗೂ ಅವ್ರು ತುಂಬ ಪ್ರೀತಿ ಮಾಡ್ತಿದ್ರು. ಅದೇ ಪ್ರೀತಿ, ಅದೇ ಆಶೀರ್ವಾದ ನಮಗಿರಲಿ ಪಾಪ.